ಕಾಲರಾತ್ರಿ ದೇವಿ ಸಂಪೂರ್ಣ ವಿವರಣೆ. ಕಾಲರಾತ್ರಿ ದೈವೀ ರೂಪವು ನವರಾತ್ರಿ ಹಬ್ಬದಲ್ಲಿ ಅತ್ಯಂತ ಭೀಕರ ಮತ್ತು ರಕ್ಷಕರ ರೂಪವಾಗಿ ಪೂಜಿಸಲಾಗುತ್ತದೆ. ಹೆಸರಿನ ಅರ್ಥ ಕಾಲ ಅಂದರೆ ಮೃತ್ಯು, ಅಂತ್ಯ ಕಾರ್ಯವೆಲ್ಲ ಕಾಲದ ಮತ್ತು ರಾತ್ರಿ ರಾತ್ರಿ ಅಂದರೆ ಅಂತ್ಯದ ರಾತ್ರಿನಂತೆ ಭೀಕರರೂಪ ಅಥವಾ ಅಂಧಕಾರದ ವಿಘ್ನವಿನಾಶಿನಿ. ಈ ಮುಂದೆ ಕಾಲರಾತ್ರಿ ದೇವಿಯ ಕುರಿತು ಸದಸ್ಯ, ಪೌರಾಣಿಕ ಹಾಗೂ ಆಚರಣೆ ಸಂಬಂಧಿ ಸಂಪೂರ್ಣ ವಿವರಗಳನ್ನು ಒದಗಿಸಿದ್ದೇನೆ. 1. ಪರಿಚಯ ಮತ್ತು ಅರ್ಥ. ಕಾಲರಾತ್ರಿ ಎಂದರೆ ಭೀತಿಯನ್ನೇ ನಾಶಮಾಡುವ ದುರ್ಗಾ ಪರಮಾನಂದದ ಉಗ್ರರೂಪ. ಅವಳು ಭಯ, ಅಂಧಕಾರ ಮತ್ತು ಅಸುರ ಪ್ರಭಾವಗಳನ್ನು ಹಾಳುಮಾಡುವ ದೇವಿ. ಅವಳ ರೂಪದಿಂದ ಭಕ್ತರಿಗೆ ಭದ್ರತೆ, ಅಹಂಕಾರ ಭಯ ವಿಮೋಚನೆ, ಬಹುಶಃ ಆತ್ಮಶಕ್ತಿಯ ಉದ್ಭವವೂ ವಿಧೇಯವಾಗುತ್ತದೆ. ವಿಗ್ರಹರೂಪ ಮತ್ತು ಚಿಹ್ನೆಗಳು. ಮುಖ: ಕತ್ತಲು, ಅಪ್ರಮಾಣವಲ್ಲದ ದಂತಪ್ರಕಾಶದಿಂದ ಆಕ್ರೋಶಭರಿತ ಮುಖ. ಕಣ್ಣುಗಳು: ದೊಡ್ಡ ಉರಿಯುವದಂತಿರುವ ಕಣ್ಣುಗಳು, ಭಯ ನಿವಾರಕ ದೃಷ್ಟಿ. ಬಣ್ಣ: ಕಂದು, ನೀಲಕಪ್ಪು, ಕಪ್ಪು ಎಂಬ ಉಭಯರೂಪವಿದೆ. ಕೊಳಕು ರಾತ್ರಿ ಸಂಕೇತ. ಕೇಕೆ ಕೇಶ್, ಉದ್ದಾದ ಮತ್ತು ಸ್ವಿಚ್ಚಂತ ಬದಲಾವಣೆ, ಕೆಲ ಚಿತ್ರಣಗಳಲ್ಲಿ ಉಡಿತ ಭೀತಿಜನಕ ಕೆಸರಿನಂತೆ. ಅಸ್ತ್ರಶಸ್ತ್ರ, ಕೆಲವೊಮ್ಮೆ ಕೈಗಳಲ್ಲಿ ತ್ರಿಶೂಲ್, ದಂಡ, ಕತ್ತಿ ಅಥವಾ ತ್ರಿಭುಜ ಇತ್ಯಾದಿ. ಶರೀರ ಅಸಹಾಯಕಕ್ಕಾಗಿ ದೇಹದನ್ನೇ ಹೆಜ್ಜೆ ಹಾಕಿ ಹರಡುವಂತೆ ಕಂಡುಬರುತ್ತದೆ. ದುರ್ಗಾ ಮತ್ತು ಕಾಳಿ ಬಂಧು ಸ್ವರೂಪದ ವಿಶಿಷ್ಟ ಉಗ್ರತೆ. ವಿಗ್ರಹದ ವಿವರಗಳು ಸಾಂಪ್ರದಾಯಿಕ ವಿಧಿಗಳು ಮತ್ತು ಸ್ಥಳೀಯ ಚಲನಾಚರಣೆಗಳ ಮೂಲಕ ವಿಭಿನ್ನವಾಗಬಹುದು. ಪೌರಾಣಿಕ ಪತ್ತೆ ಮತ್ತು ಪುರಾಣ ಕಥನಗಳು. ಕಾಲರಾತ್ರಿ ಪರಮಶಕ್ತಿಯ ದುರ್ಗಾ ಅಥವಾ ಕಾಳಿ ಸಮುದಾಯದ ಉಗ್ರ ಅಂಗ ಎಂದು ಪುರಾಣಗಳಲ್ಲಿ ವರ್ಣಿಸಲಾಗಿದೆ. ಕೆಲವು ಪುರಾಣಗಳ ಪ್ರಕಾರ ಶಕ್ತಿಪೀಠ ದೇವಿ ಚಂಡಿಕೆಯ ಘಟನೆಯಲ್ಲಿ ಆಗಮಿಸಿದಾಗ ಅವಳು ಅಸುರರನ್ನೇ ಸಂಹರಿಸಲು ಉಗ್ರರೂಪ ಧರಿಸಿದರು. ಕೆಲವು ಕಥನಗಳಲ್ಲಿ ಕಾಳರಾತ್ರಿ ಮತ್ತು ಚಾಮುಂಡ ವರ್ಗವು ರಕ್ತಬೀಜ ಮತ್ತು ಇತರ ಅಸುರರನ್ನು ಸಂಹರಿಸಿದ ತಾಬೇರ್ಗಳಿಗೆ ಪ್ರಮುಖ ಪಾತ್ರವಹಿಸಿದ್ದಾರೆ. ರಕ್ತಬೀಜನ ಪ್ರತಿಬಿಂಬಿತ ಶಕ್ತಿಯನ್ನು ಅವು ಸಂಹರಿಸಿದವು. ಪವಿತ್ರ ಗ್ರಂಥಗಳಾದ ದೇವಿ ಮಹಾತ್ಮೆ ಮತ್ತು ಇತರ ಶಕ್ತಿಪರಾಧ್ಯಾಯಗಳಲ್ಲಿ ಈ ರೂಪಗಳ ಪರಿಕಲ್ಪನೆಗಳು ವಿವಿಧವಾಗಿ ಬೆಳೆಯುತ್ತವೆ. ನವರಾತ್ರಿಯಲ್ಲಿ ಸ್ಥಳ ಮತ್ತು ಆಚರಣೆ. ಸಾಮಾನ್ಯವಾಗಿ ನವರಾತ್ರಿಯ ಏಳನೆಯ ಸಪ್ತಮಿ ಅಥವಾ ಏಳನೇ ಎಂಟನೇ ದಿನಗಳಲ್ಲಿ ಪ್ರತ್ಯೇಕ ಸಂಪ್ರದಾಯಗಳಲ್ಲಿ ವೈವಿಧ್ಯ ವಿಶೇಷವಾಗಿ ಪೂಜಿಸಲಾಗುತ್ತದೆ. ಕೆಲವು ಸಂಪ್ರದಾಯಗಳಲ್ಲಿ ಕಾಲರಾತ್ರಿ ಆ ದಿನದ ರಾಜಕೀಯ ಧಾರ್ಮಿಕ ಪಾತ್ರವನ್ನು ಹೊಂದಿರುತ್ತವೆ. ಪೂಜೆ: ಕಪ್ಪು ಬಟ್ಟೆ, ಕಂದು ಬಾಲೆ, ಕುರಿತ ಅಥವಾ ಕಪ್ಪು ಹೂವು, ಹೆಸರುವಾರಿಯೂ ಬದಲಾಗಬಹುದು, ಆಫರ್ ಮಾಡುವರು. ಆರಾಧನೆ: ಭಕ್ತರು ಕಡಿಮೆ ಬೆಳಕಿನಲ್ಲಿತ್ತಿರುತ್ತಾರೆ. ಮೂರ್ತಿ ಚಿತ್ರದ ಮುಂದೆ ಎರಡು ಕಡೆ ಹೂವು, ದೀಪ ಮತ್ತು ಧೂಪ ಇತ್ಯಾದಿ ಅರ್ಪಿಸುತ್ತಾರೆ. ಪೂಜೆ ಕ್ರಮ ಮತ್ತು ಸಾಮಗ್ರಿಗಳು. ಪೂಜಾ ಸಾಮಗ್ರಿಗಳು: ಕಪ್ಪು ಬಟ್ಟೆ, ರೇಷ್ಮೆ, ಕಂದು ಗಹನ ಹೂಗಳು, ಉದಾ. ಜ್ಯೋತಿ ಕಡ್ಲೆ ಹೂ, ನಾಣ್ಯ, ದೀಪ, ಧೂಪ, ನವಚಿತ್ರಗಳು, ನೈವೇದ್ಯ, ಮಧುರ ಒಣಹಣ್ಣುಗಳು, ಕೊಡುವ ನೀಲಿ, ಕಪ್ಪು ಹಾಲು ಅಥವಾ ಮೆಣಸು ಇತ್ಯಾದಿ, ಸ್ಥಳೀಯ ಪ್ರಥೆಗಳ ಪ್ರಕಾರ. ಜಪಮಂತ್ರ: ಸರಳವಾಗಿ ಸಾಮಾನ್ಯ ಮಂತ್ರ.
ಓಂ ಕಾಲರಾತ್ರೈ ನಮಃ ಎಂದು 108 ಸಾರಿ ಅಥವಾ ಇಚ್ಛಿತ ಸಂಖ್ಯೆ ಪೂರೈಸಿ ಜಪ ಮಾಡಲಾಗುತ್ತದೆ. ಉಚ್ಚಾರದ ಅಥವಾ ಗುಹ್ಯ ಮಂತ್ರಗಳು ಮತ್ತು ಮಹಾಮಂತ್ರಗಳನ್ನು ತಿಳಿಯಲು ಹಾಗೂ ಪದ್ಧತಿಪೂರ್ವಕ ಪೂಜೆಗೆ ಪೂಜಾ ಗುರು ಅಥವಾ ಪೂಜಾರಿಯ ಅವಶ್ಯಕತೆ ಅಗತ್ಯವಾಗಿದೆ. ಪುನರ್ವಾಚನೆ, ಶಂಭುವ ನಮಃ, ದುರ್ಗಾ ಸ್ತೋತ್ರಗಳ ಪುನರಾವೃತ್ತಿ, ಭಕ್ತಿಗೀತೆ ಮತ್ತು ದೈವಿ ಶಲಾಕಾ ಪಥ. ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಅರ್ಥ. ಭಯದ ವಿನಾಶ. ಕಾಲರಾತ್ರಿಯ ರೂಪವು ಮಾನಸಿಕ ಭಯ, ಅನಿಶ್ಚಿತತೆಗಳು ಮತ್ತು ಆಂತರಿಕ ಅಡಚಣೆಗಳನ್ನು ನಿರ್ಮೂಲ ಮಾಡುತ್ತದೆ. ಅಂಧಕಾರದಲ್ಲಿನ ಬೆಳಕು. ಅವಳ ಕತ್ತಲೆ ರೂಪವು ನುಡಿದರೂ ಅವಳ ಮಾರ್ಗದರ್ಶನ ಭಕ್ತರಿಗೆ ಅಸ್ತಿತ್ವದ ಅಡಿಯಲ್ಲಿ ಬೆಳಕನ್ನು ಕೊಡುತ್ತದೆ. ಅಂದರೆ ದುರ್ಗಾ ಶಕ್ತಿಯ ಮೂಲಕ ತಿದ್ದುಪಡಿ ಅಥವಾ ಪರಿವರ್ತನೆ ಮಾಡುತ್ತದೆ. ಮೃತ್ಯು ಮತ್ತು ಪುನರುತ್ಥಾನ. ಕಾಲ ಎಂಬ ಸಿದ್ಧಾಂತ ಧರ್ಮ ಅಥವಾ ಆತ್ಮಶುದ್ಧಿಗಾಗಿ ಹಳೆಯುವುದನ್ನು ಕೊಲ್ಲುವುದರ ಮೂಲಕ ಹೊಸದನ್ನು ಹುಟ್ಟುಹಾಕುತ್ತದೆ. ಪೂಜೆ ಮಾಡುವ ಲಾಭಗಳು: ಆಧ್ಯಾತ್ಮಿಕ, ಮಾನಸಿಕ ಭಯದ ವಿಮೋಚನೆ, ನಿಲುವು ಹಾಗೂ ಧೈರ್ಯ ಹೆಚ್ಚಾಗುವುದು. ಕಾಲರಾತ್ರಿ ಆರಾಧನೆಯಿಂದ ಅಪಾಯಗಳು, ದುಷ್ಟಾಶಯಗಳು ಮತ್ತು ಅನಿಶ್ಚಿತತೆಯು ಕಡಿಮೆ ಆಗುತ್ತವೆ ಎಂಬ ನಂಬಿಕೆ. ಮನೋವೈದ್ಯಕೀಯವಾಗಿ ಭಕ್ತಿಗೆ ಹೂಡಿದ ಭರವಸೆ ಮತ್ತು ಬಲವರ್ಧನೆ ಆತ್ಮಸ್ಥೈರ್ಯ ನೀಡುತ್ತದೆ. ಆಚರಣೆಗಳು ಮತ್ತು ಸ್ಥಳೀಯ ಪ್ರಥೆಗಳು. ದಕ್ಷಿಣ ಭಾರತದ ಕೆಲವು ಭಾಗಗಳಲ್ಲಿ ಮತ್ತು ಮೂಲೆಗಳಲ್ಲಿ ಕಾಲರಾತ್ರಿಯ ವಿಶೇಷ ಆಚರಣೆ ಕಂಡುಬರುತ್ತದೆ. ಉಗ್ರ ನೃತ್ಯಗಳು, ಫೋಕ್ ಧಾರ್ಮಿಕ ವೇಷಭೂಷಣ ಮತ್ತು ಪುರಾಣಕತೆಯ ನಾಟಕೀಯ ಪ್ರದರ್ಶನಗಳು. ಕೆಲವು ದೇವಾಲಯಗಳಲ್ಲಿ ಭಕ್ತಿಪೂರ್ವಕ ಕಟಾಕ್ಷ, ವಾದ್ಯಗಾನ ಸಹಿತ ರಾತ್ರಿ ಪೂಜಾ ಜರುಗುತ್ತವೆ. ಕಾಳರಾತ್ರಿ ಸಂಬಂಧಿ ಪ್ರಸಿದ್ಧ ಶ್ಲೋಕ ಸ್ತೋತ್ರ. ಜನರೂಪದಲ್ಲಿ ಹೆಚ್ಚು ಜನಪ್ರಿಯವಾದ ಸರಳ ಸ್ತುತಿ ಓಂ ಕಾಲರಾತ್ರೈ ನಮಃ ಸರ್ವಸಾಮಾನ್ಯ ಸ್ವೀಕೃತ ಸ್ತುತಿ. ಹೆಚ್ಚಿನ ನಾರಾಯಣ ದೇವಿ ಭಾಷಾಂತರಿಗಳು ಮತ್ತು ಪಂಡಿತರು ದೇವಿ ಸ್ತೋತ್ರಗಳನ್ನು ಕಾಲರಾತ್ರಿ ಸ್ತೋತ್ರ, ದುರ್ಗಾ ಸ್ತೋತ್ರ ಪಠಿಸುವವರನ್ನು ಶಿಫಾರಸು ಮಾಡುತ್ತಾರೆ. ಹೆಚ್ಚಿನ ಮತ್ತು ಸಂಪ್ರದಾಯಬದ್ಧ ಮಹಾಮಂತ್ರಗಳಿಗೆ ಶಿಷ್ಯತ್ವದ ಅಗತ್ಯವಿರುತ್ತದೆ. ಧ್ಯಾನ ಧ್ಯಾನಾನುರೂಪ ಅಭ್ಯಾಸ ಪದ್ಧತಿ. ಶಾಂತಿಯಿಂದ ಏಕಾಗ್ರ ಮನಸ್ಸು ಒಂದು ಕಾರ್ಯನಾಡು ಸ್ಥಳ ಆರಿಸಿ. ಮುಂಬಾಗಿಯ ಮೂರ್ತಿಯ ಚಿತ್ರ ದೀಪವನ್ನು ಮೃದುವಾಗಿ ಬೆಳಗಿಸಿ. ಆಮೇಲೆ ಶ್ವಾಸನಿಯಂತ್ರಣ ಪ್ರಾಣಾಯಾಮ ಮಾಡಿ. ಕಾಲರಾತ್ರಿ ರೂಪದ ಚಿತ್ರಣವನ್ನು ದೃಶ್ಯವಾಗಿ ಮನಸ್ಸಿನಲ್ಲಿ ಸ್ಥಾಪಿಸಿ. ಅವಳ ಉಗ್ರವಾದ ಮುಖಭಾವ, ಸ್ಥಿತಿ, ಕಣ್ಣುಗಳ ದೃಷ್ಟಿ. ಸಣ್ಣ ಮಂತ್ರ 108 ಬಾರಿ ಅಥವಾ 21 ಡಿವಿಷನ್ 27 ಬಾರಿ ಜಪಿಸಿ. ಮನಸ್ಸಿನ ಭಯವನ್ನು ಬಿಡಿಸುವ ಬಗ್ಗೆ ಧ್ಯಾನ ಮಾಡಿ. ಸಮಾಪ್ತಿ. ಧ್ಯಾನದಿಂದ ಹೊರಬಂದ ಮೇಲೆ ಆರಾಧಿಕರಿಗೆ ಧನ್ಯವಾದ ಸುತ್ತಿಸಿ. ಎಚ್ಚರಿಕೆ ಮತ್ತು ಗೌರವ. ಕಾಲರಾತ್ರಿ ಅರ್ಚನೆ ಅತ್ಯಂತ ಗಂಭೀರವಾದುದು. ಸಾಂಪ್ರದಾಯಿಕ ಹಾಗೂ ಘನ ಪೂಜಾ ವಿಧಾನಗಳನ್ನು ಅನುಸರಿಸುವುದು ಶ್ರೇಷ್ಠ. ದೈವಿ ಶಕ್ತಿಗಳ ಪ್ರಾತ್ಯಕ್ಷಿಕೆಗೆ ಸಂಬಂಧಿಸಿದಂತೆ ಶಾಸ್ತ್ರೀಯ ಮಂಡಳಿಗಳಿಂದ ಮಾರ್ಗದರ್ಶನ ಪಡೆಯುವುದು ಉತ್ತಮ. ವಿಶೇಷವಾಗಿ ಉದ್ದಿಷ್ಟ ಮಂತ್ರಗಳು, ಯಂತ್ರಗಳು ದೇವೋತ್ತರ ರೀತಿ ಬೇಕಾದರೆ. ಕೇವಲ ಭಯತೊಡಗಣೆ ಅಥವಾ ಹಲವು ಲಾಭದ ದೃಷ್ಟಿಯಿಂದ ಉಪಯೋಗಿಸಬಾರದು. ದೇವಿಗೆ ಭಕ್ತಿಯಿಂದ ಪೂಜಿಸಲು ಶ್ರೇಷ್ಠ.